ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅಪರಾಜಿತ ಹೂವು ಅಥವಾ ಶಂಖಪುಷ್ಪ ಹೂವು ಇದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಅದನ್ನು ಹೆಂಗೆ ಬೆಳೆಸೋದು ಮತ್ತು ಅದಕ್ಕೆ ಯಾವ ರೀತಿ ನಾವು ಕೇರ್ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಈ ಶಂಖಪುಷ್ಪ ಹೂವನ್ನು ಹೆಚ್ಚಾಗಿ ಮನೆ ಮುಂದೆ ಅಥವಾ ಟೆರೆಸಲ್ಲಿ, ಗಾರ್ಡನಲ್ಲಿ ಈ ಥರ ಎಲ್ಲ ಹೆಚ್ಚಾಗಿ ಬೆಳೀತಾರೆ. ಈ ಶಂಖಪುಷ್ಪಿನ ಹೂವು ಅಥವಾ ಅಪರಾಜಿತ ಹೂವಿನ ಗಿಡನ ಇದು ಬೇಸಿಗೆನಲ್ಲೇ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಬರುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಬಿಡುತ್ತೆ. ಯಾಕೆ ಅಂದರೆ ಈ ಬೇಸಿಗೆ ಅಂದರೆ ಇದು ಬೆಚ್ಚಗಿನ ವಾತಾವರಣನ ಇಷ್ಟಪಡುತ್ತೆ. ಹಾಗಾಗಿ ಇದು ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಅದರಲ್ಲೂ ಈ ಶಂಖಪುಷ್ಪ ಹೂವು ಗಿಡಕ್ಕೆ ಅಂದರೆ ಹೆಚ್ಚು ನೀರಿರಬೇಕು, ಅಂದರೆ ತೇವಾಂಶ ಜಾಸ್ತಿ ಇರಬೇಕು ಇದಕ್ಕೆ. ಅದರಲ್ಲೂ ಎರಡು ಟೈಮು ನೀರು ಹಾಕ್ಲೇಬೇಕು ಇದಕ್ಕೆ. ನೀರು ಇದಕ್ಕೆ ಹೆಚ್ಚಾಗಿ ತೇವಾಂಶ ಇರಬೇಕು ಅಂದರೆ ಕೆಳಗಡೆ ಒಂದು ಪ್ಲ ಪಾಟ್ ಕೆಳಗಡೆ ಒಂದು ಪ್ಲೇಟ್ನ ಇಟ್ಬಿಡಿ. ಈ ಶಂಖಪುಷ್ಪ ಹೂವಿನ ಗಿಡಕ್ಕೆ ಬಿಸಿಲು ಜಾಸ್ತಿ ಇರಬೇಕು. ಆರರಿಂದ ಎಂಟು ಗಂಟೆ ಆದ್ರೂ ಇದಕ್ಕೆ ಬಿಸಿಲು ಬೀಳೋಂಥ ಜಾಗದಲ್ಲಿ ಇಡಬೇಕು. ಇನ್ನು ಈ ಗಿಡನ ಬೀಜದಿಂದ ಆರಾಮಾಗಿ ಬೆಳೆಸ್ಕೋಬೋದು. ಅದರಲ್ಲೂ ಬೀಜನ ಯಾವ ಟೈಮಲ್ಲಿ ಹಾಕಬೇಕು ಅಂದರೆ ಈ ಫೆಬ್ರವರಿ ಎಂಡಲ್ಲಿ ಹಾಕೋಬೇಕು. ಮಾರ್ಚಿ ಶುರುವಾಗೋಷ್ಟ್ರೊಳಗೆ ನಾವು ಅಂದರೆ ಬೇಸಿಗೆ ಟೈಮ್ ಶುರುವಾಗೋಷ್ಟ್ರೊಳಗೆ ನಾವು ಈ ಬೀಜ ಎಲ್ಲ ಹಾಕೊಂತು ಅಂದರೆ ಗಿಡನೂ ಚೆನ್ನಾಗಿ ಬರುತ್ತೆ. ಮತ್ತು ಬೇಸಿಗೆ ಟೈಮಲ್ಲಿ ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಹೂವು ಸಹ ಬಿಡುತ್ತೆ. ಇನ್ನು ಈ ಗಿಡಕ್ಕೆ ಗೊಬ್ಬರ ಅಂತ ನೋಡೋದಾದರೆ ಯಾವ ಗೊಬ್ಬರ ಆದರೂ ಸರಿ, ನಿಮ್ಮ ಹತ್ರ ಎಲ್ಲ ಕಾಂಪೋಸ್ಟ್ ಇದ್ರೂ ಹಾಕೋಬೋದು, ಇಲ್ಲ ಸಗಣಿ ಗೊಬ್ಬರ ಇದ್ರೂ ಹಾಕೋಬೋದು. ಎರಡು ವಾರಕ್ಕೆ ಒಂದು ಸತಿ ಹಾಕೋಬೋದು, ಇಲ್ಲಾಂದರೆ ಮೂರು ವಾರಕ್ಕೆ ಒಂದು ಸತಿನಾದರೂ ನೀವು ಗೊಬ್ಬರನ ಕೊಡ್ಬೋದು ಈ ಗಿಡಕ್ಕೆ. ಇನ್ನು ಫಂಗಸ್ ಅಂತ ಏನಾದರೂ ಬಂತು ಅಂದರೆ ಗಿಡಕ್ಕೆ ಬರೋದಿಲ್ಲ ಹೆಚ್ಚಾಗಿ, ಬಂತು ಅಂದರೆ ನೀಮ್ ಆಯಿಲು ಇಂಥದನ್ನೆಲ್ಲನೂ ಸ್ಪ್ರೇ ಮಾಡ್ಬೋದು. ಈಗ ನಾನು ಬೇಸಿಗೆ ಆಗಿರೋ ಕಾರಣ ಗಿಡಕ್ಕೆ ನಾನು ಯಾವ ಲಿಕ್ವಿಡ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದೀನಿ, ಬನ್ನಿ ನೋಡೋಣ. ಇದರಲ್ಲಿ ನೋಡಿ ಟೊಮೊಟೊ ಹಣ್ಣು ಕೊಳ್ತೋಗಿರೋ ಅಂಥದ್ದು, ಮತ್ತು ಈರುಳ್ಳಿ ಸಿಪ್ಪೆ, ಮತ್ತು ಇದು ಸೊಪ್ಪೆಲ್ಲ ಸೋಸಿರ್ತೀವಿ ನೋಡಿ, ಅದು ಅಂದರೆ ಕಿಚನಲ್ಲಿ ವೇಸ್ಟು ಅಂತ ಏನು ಸಿಗುತ್ತೆ ಅದನ್ನು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸೊಪ್ಪು ಸೋಸಿರೋದು, ಮತ್ತು ಕೊತ್ತಂಬರಿ ಸೋಸಿರೋದು, ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆ ಎಲ್ಲ ಇದೆ ಇದರಲ್ಲಿ. ಹಾಗಾಗಿ ನಾನು ಮತ್ತು ಇನ್ನು ಹೂವು ಈಗ ಪೂಜೆಗೆಲ್ಲ ಬಳಸಿರ್ತೀವಿ ನೋಡಿ ನಾವು ಒಣಗಿರೋಂಥ ಹೂವು ಅದೆಲ್ಲನೂ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಆರ್ಗಾನಿಕ್ ಬೆಲ್ಲ, ಅಂದರೆ ನಿಮಗೆ ಮಾಲ್ಗಳಲ್ಲೆಲ್ಲ ಸಿಗುತ್ತೆ ಆರ್ಗಾನಿಕ್ ಬೆಲ್ಲ, ಹಂಗಾಗಿ ಅದನ್ನೇ ತಗೊಬನ್ನಿ. ಅಂದರೆ ಅದು ಕಪ್ಪು ಬೆಲ್ಲ, ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ವಂತೆ. ಹಂಗಾಗಿ ನಾನು ಅದೇ ಬೆಲ್ಲನೇ ತಗೊಬಂದು ಇದಕ್ಕೆ ಗಾರ್ಡನ್ಗೆಲ್ಲ ಉಪಯೋಗಿಸೋಂಥದ್ದು ನೋಡಿ. ಇವಾಗ ಬೆಲ್ಲ ಅದು ಗಾರ್ಡನ್ ಕಿಚನ್ ವೇಸ್ಟು ಎಲ್ಲ ಇತ್ತಲ್ಲ ಅದನ್ನೆಲ್ಲನೂ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಮೂರು ದಿನ ಇಟ್ಬಿಡಿ, ಚೆನ್ನಾಗಿ ಪರ್ಮೆಂಟ್ ಆಗಿರುತ್ತೆ ನೋಡಿ. ಯಾವ ಥರ ಆಗಿದೆ ಅಂದರೆ ಮೇಲ್ಗಡೆ ಎಲ್ಲ ಚೆನ್ನಾಗಿ ಪರ್ಮೆಂಟಾಗಿ ಕಪ್ಪು ರೀತಿನಲ್ಲಿ ಆಗಿದೆ ಎಲ್ಲ ವೈಟ್ ವೈಟಿಗೆ ಈ ಥರ ಎಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿದೆ ಇದು.
ಇದನ್ನು ನಾನು ಇವಾಗ ಅದು ಎಲ್ಲ ಕೊಳ್ತಿರುತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಅದು ತೆಗಿಬೇಕಾದ್ರೆ ಎಂಥ ಸ್ಮೆಲ್ಲು ಚೆನ್ನಾಗಿರುತ್ತೆ ಅಂದರೆ, ಈಗ ನಾವು ಸಾಂಬಾರೆಲ್ಲ ಮಾಡಿದಾಗ ಸೊಪ್ಪಿನ ಸಾಂಬಾರು ಸ್ಮೆಲ್ ಬರುತ್ತೆ ನೋಡಿ, ಆ ಥರ ಸ್ಮೆಲ್ ಬರುತ್ತೆ. ತುಂಬ ಚೆನ್ನಾಗಿದೆ. ಅದೇ ಯಾವುದೇ ರೀತಿ ಕೆಟ್ಟ ವಾಸನೆ ಈ ಥರದ್ದು ಯಾವುದೂ ಬರೋದಿಲ್ಲ. ಕೆ ನೀವು ಕೇಳ್ಬೋದು ಈ ಥರ ಇಟ್ಟರೆ ವಾಸನೆ ಬರೋದಿಲ್ವ ಅಂತ. ಖಂಡಿತ ವಾಸನೆ ಬರೋದಿಲ್ಲ. ಏಕೆಂದರೆ ನಾವು ಬೆಲ್ಲ ಎಲ್ಲ ಬಳಸಿರ್ತೀವಲ್ಲ, ಹಂಗಾಗಿ ಯಾವುದೇ ರೀತಿ ವಾಸನೆ ಎಲ್ಲ ಬರೋದಿಲ್ಲ ನೋಡಿ. ಅದೆಲ್ಲ ತೆಗೆದ್ಮೇಲೆ ನೋಡಿ ಯಾವ ಕಲರ್ ಇದೆ. ಅದು ಮೇಲೆ ಪರ್ಮೆಂಟ್ ಆದಾಗ ಕಪ್ಪುಗಿತ್ತು ಮೇಲ್ಗಡೆದು. ಇವಾಗ ನೋಡಿ ಅಲ್ಲಿ ನಾನು ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ, ಅದೆಲ್ಲ ತೆಗೆದುಬಿಟ್ಟು ಆ ಸೊಪ್ಪು ಎಲ್ಲ ಇತ್ತಲ್ಲ ಅದೆಲ್ಲ ಚೆನ್ನಾಗಿ ಕೊಳ್ತಿತ್ತು. ಆ ಕೊಳ್ತಿರೋ ಅಂಥದ್ದನ್ನು ಕೈಯಲ್ಲಿ ಹಿಚ್ಚುಬಿಟ್ಟು ಇನ್ನು ಮಿಕ್ಕಿದ್ದು ತೆಗೆದಿದ್ದೀನಿ ನೋಡಿ. ಇದನ್ನು ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇದೆ. ಇದು ಇತ್ತು ಈ ಥರ ಇತ್ತು ಅಂದರೆ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ಗಿಡಗಳಿಗೆ ಹಾಕೋಬೋದು. ಅಂದರೆ ನೀವು ಈ ಲಿಕ್ವಿಡ್ನ ನೀವು ಅಪರಾಜಿತ ಗಿಡಕ್ಕೆ ಅಂತಲ್ಲ, ಎಲ್ಲ ಗಿಡಗಳಿಗೂ ಸಹ ಹಾಕೋಬೋದು. ಈ ಥರ ನಾವು ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಹೂವನ್ನು ಬಿಡುತ್ತೆ ನಮ್ಗೆ ಹೆಚ್ಚಾಗಿ. ಅದರಲ್ಲೂ ನೋಡಿ ಯಾವುದೇ ರೀತಿ ಖರ್ಚಿಲ್ಲ, ಆರಾಮಾಗಿ ಮನೇಲೇ ನಾವು ಲಿಕ್ವಿಡ್ನ ರೆಡಿ ಮಾಡಿ ಗಿಡಗಳಿಗೆ ಕೊಡ್ಬೋದು. ಈಗ ಹೊರಗಡೆಯಿಂದ ನಾವು ಕೆಮಿಕಲ್ನ ತಂದು ಹಾಕೋ ಬದಲು ಮನೆಯಲ್ಲೇ ಆರಾಮಾಗಿ ಕೊಡ್ಬೋದಲ್ವ. ಏನಿಲ್ಲ, ಸಿಂಪಲ್ ನೋಡಿ, ಕಿಚನ್ ವೇಸ್ಟ್ ಅಷ್ಟೇ. ಕಿಚನ್ ವೇಸ್ಟ್ನ ನಾವು ಲಿಕ್ವಿಡ್ ರೆಡಿಯಾಗಿ ಮಾಡೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ರೆ ಅದು ರೆಡಿ ಆಗುತ್ತೆ. ನಮ್ಮ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಇರುತ್ತೆ ನೋಡಿ. ನಾನು ಎಲ್ಲ ಗಿಡಗಳಿಗೂ ಕೊಡ್ತಿದ್ದೀನಿ. ದಾಸವಾಳ ಗಿಡ, ಅಪರಾಜಿತ ಗಿಡ, ಅಂದರೆ ಶಂಖ ಹೂವಿನ ಗಿಡನೂ ಅಂತಾರೆ, ಅಪರಾಜಿತ ಗಿಡನೂ ಅಂತಾರೆ ನೋಡಿ. ಈ ಥರ ಮಣ್ಣು ಲೂಸ್ ಮಾಡಿ ಲೂಸ್ ಮಾಡಿಬಿಟ್ಟು ಕೊಡಿ. ಈ ಗಿಡ ಹೆಚ್ಚು ನೀರು ಬಯಸುತ್ತೆ, ಹಾಗಾಗಿ ನಾನು ಪ್ಲೇಟು ಕೆಳಗಡೆ ಇಟ್ಟಿದ್ದೀನಿ. ಪಾಟ್ ಕೆಳಗಡೆ ಪ್ಲೇಟ್ ಇಟ್ಬಿಟ್ಟು ಆಮೇಲೆ ನಾನು ನೀರು ಹಾಕಿರ್ತೀನಿ ನೋಡಿ. ಅದರಲ್ಲೂ ಮುಂಚೆನೇ ನಾನು ಈ ಒಣಗಿರೋಂಥ ಎಲೆ ಎಲ್ಲನೂ ಹಾಕಿರ್ತೀನಿ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಅದು ಎಷ್ಟು ಚೆನ್ನಾಗಿ ಕೊಳ್ತಿದೆ. ಈ ಥರ ಅಂದರೆ ಯಾವುದಾದ್ರೂ ಗೊಬ್ಬರ ಕೊಡಿ, ನಿಮ್ಮ ಹತ್ರ ಯಾವ ಗೊಬ್ಬರ ಇರುತ್ತೆ ಆ ಗೊಬ್ಬರ ಕೊಟ್ರೂ ಸಾಕು. ಇದಕ್ಕೆ ಅಂತ ಏನು ಸಪ್ರೇಟಾಗಿ ಅಂತ ಏನು ಕೊಡೋ ಅಂಥದ್ದು ಏನಿಲ್ಲ. ಈಗ ನಾವು ಮಾಮೂಲಿ ಎಲ್ಲ ಗಿಡಗಳಿಗೂ ಕೊಟ್ಟಂಗೆ ಕೊಟ್ಕೋಬೋದು, ಇದಕ್ಕೂ ಅಷ್ಟೇ. ಅಂದರೆ ನಾನು ಎಲ್ಲ ಗಿಡಗಳಿಗೂ ಕೊಟ್ಟಂಗೆ ಗೊಬ್ಬರನೂ ಕೊಡ್ತೀನಿ, ಮತ್ತು ಎಲ್ಲ ಗಿಡಗಳಿಗೂ ಲಿಕ್ವಿಡ್ನ ಕೊಡ್ತೀನಲ್ಲ, ಅದೇ ರೀತಿಯೂ ಸಹ ಎಲ್ಲ ಗಿಡಗಳು ಕೊಡ್ತೀನಿ. ಒಂದೇ ಗಿಡಕ್ಕೆ ಅಂತ ಏನು ಪರ್ಟಿಕ್ಯುಲರ್ ಆಗಿ ಒಂದೇ ಗಿಡಕ್ಕೆ ಇಂಥದ್ದೇ ಕೊಡಬೇಕು ಅಂತ ಏನೂ ಇರೋದಿಲ್ಲ. ಅಲ್ಲಿ ಮಣ್ಣು ಅದು ತೆಗಿತಾ ಇದ್ದರೆ ಅದು ಎಷ್ಟು ಗಟ್ಟಿಯಾಗಿದೆ ಅಂತ. ಬೆಳಗ್ಗೆ ನೀರು ಹಾಕಿದ್ದೀನಿ, ಆದ್ರೂ ನೋಡಿ ಎಷ್ಟೊಂದು ಗಟ್ಟಿ ಇರುತ್ತೆ. ಇದಕ್ಕೆ ಹೆಚ್ಚು ನೀರು ಬೇಕಾಗುತ್ತೆ, ಹಂಗಾಗಿ ನಾವು ಎರಡು ಟೈಮ್ ನೀರು ಹಾಕ್ಬೇಕು. ಇದಕ್ಕೆ ಕೆಳಗಡೆ ಒಂದು ಪ್ಲೇಟ್ ಇಡಲೇಬೇಕು, ಮತ್ತು ಎರಡು ಟೈಮ್ ನೀರು ಹಾಕಲೇಬೇಕು. ಅದರಲ್ಲೂ ಎಲ್ಲ ಗಿಡಗಳಿಗಿಂತ ಈ ಗಿಡ ನೀರು ಜಾಸ್ತಿ ಬಯಸುತ್ತೆ ಇದು, ಹಂಗಾಗಿ ನಾವು ಎರಡು ಟೈಮ್ ನೀರು ಹಾಕಲೇಬೇಕು ನೋಡಿ. ಇವಾಗ ನಾನು ಅದನ್ನು ಲಿಕ್ವಿಡ್ನ ಇದು ಅಪರಾಜಿತ ಗಿಡಕ್ಕೂ ಹಾಕ್ತಿದ್ದೀನಿ, ಮತ್ತು ಬೇರೆ ಗಿಡಗಳಿಗೂ ಸಹ ಹಾಕ್ತಾಯಿದ್ದೀನಿ. ಅದರಲ್ಲೂ ಈ ಗಿಡ ಅಂತೂ ಹೂವು ಬಿಡ್ತು ಅಂತೂ ಎಲೆಗೆ ಒಂದೊಂದು ಹೂವು ಬಿಡುತ್ತೆ, ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗೂ ಹೂವು ಎಲ್ಲ ಬಿಡುತ್ತೆ ಇದರಲ್ಲಿ. ಇದು ಹೆಚ್ಚಾಗಿ ಬಳ್ಳಿ ರೀತಿ ಹೋಗುತ್ತೆ. ನೀವೇನಾದರೂ ಅದಕ್ಕೆ ಸಪೋರ್ಟ್ ಕೊಟ್ಬಿಟ್ಟು ನೀವು ಬಳ್ಳಿ ರೀತಿ ಹಬ್ಸುತ್ತು ಅಂದರೆ ತುಂಬ ಚೆನ್ನಾಗಿ ಹಬ್ಕೊಂಡೋಗುತ್ತೆ. ಮನೆ ಹತ್ರ ಗೇಟ್ ಮುಂದೆ ಎಲ್ಲ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೊಂಥರ ಅಟ್ರಾಕ್ಷನ್ ಆಗಿ ಚೆನ್ನಾಗೂ ಸಹ ಇರುತ್ತೆ. ಇದನ್ನು ನಾನು ನಮ್ಮ ಓರ್ಗಿತಿ ಮನೆಯಿಂದ ತಂದು ಹಾಕಿದ್ದು. ಈ ಶಂಖಪುಷ್ಪ ಹೂವಿಂದು ಟೀನೂ ಸಹ ಮಾಡ್ಕೊಂಡು ಕುಡಿತಾರೆ, ಆರೋಗ್ಯಕ್ಕಿದು ತುಂಬಾ ಒಳ್ಳೆಯದು ಇದು ಟೀ ಕುಡಿಯೋದ್ರಿಂದ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.